ಮುಖ್ಯವಾಗಿ ಹೇಳುವುದೇನೆಂದರೆ, ನಮ್ಮ ತುಮಕೂರು ಕುಮ್ಮಣ್ಣನವರು ರೂಪಾ ಟೆಂಟ್ ಹೌಸ್ ಅಂತ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಒಂದು ಶಾಸ್ತ್ರ ಹೇಳುತ್ತೆ. ಮಾತು ಯಾವಾಗಲೂ ಬೆಳ್ಳಿ ಇರುತ್ತೆ, ಮೌನ ಬಂಗಾರ. ಇದರಲ್ಲಿ ಮೌನ ಬಂಗಾರದಂತೆ ಈ ಟೆಂಟ್ ಹೌಸ್ನಲ್ಲಿ ವಿಚಾರ ಹೇಳುವುದೆಂದರೆ ನೋಡಿ, ಅವರವರು ಆ ಸಮಯಕ್ಕೆ ಸರಿಯಾಗಿ ನಾಳೆ ಕಾರ್ಯಕ್ರಮ ಇನ್ನೂ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಂಚಿತವಾಗಿ ಯಾವ್ಯಾವ ಸಂದರ್ಭಗಳಲ್ಲಿ ಅಡುಗೆ ಮನೆ ಇರಬಹುದು ಅಥವಾ ಅತಿಥಿಗಳ ಒಂದು ತಂಗುದಾಣಗಳಿರ್ಬೋದು, ಸ್ಟೇಜ್ ಇರಬಹುದು, ಅತಿಥಿಗಳ ಭೋಜನ ಇರಬಹುದು, ಆ ಸಮಯಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡು ಅಷ್ಟು ನೀಟಾಗಿ ನಮಗೆ ಮೊದಲಿಂದಲೂ ಅಷ್ಟೇ, ಅಲ್ಲಿ 15 ವರ್ಷಗಳಿಂದಲೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ಕುಮ್ಮಣ್ಣನವರು ಚೌಡೇಶ್ವರಿ ಕಾರ್ಯಕ್ರಮ, ಶಿವರಾತ್ರಿ ಕಾರ್ಯಕ್ರಮಕ್ಕೆ ಈ ರೂಪಾ ಟೆಂಟ್ ಹೌಸ್ ಅನ್ನುವುದು ತುಂಬ ಉನ್ನತವಾಗಿರ್ತಕ್ಕಂತಹ ಒಂದು ಮಾದರಿಯ ಮತ್ತು ಸೌಮ್ಯದ ಒಂದು ಶಾಂತಿಯ ಮತ್ತು ಸಹನೆಯ ಒಂದು ನಿಟ್ಟಿನಲ್ಲಿ ಹೋಗ್ತಕ್ಕಂಥದ್ದು. ಬಹಳ ಶುಚಿರ್ಭೂತವಾಗಿ ನಮಗೆ ಖಂಡಿತವಾಗಿ ಅವರು ಕೈಂಕರ್ಯಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಈಗ ಪ್ರತಿ ವರ್ಷದಂತೂ ಕೂಡ 10-15 ಸಾವಿರ ಜನ ಸೇರುತ್ತೆ ಶಿವರಾತ್ರಿಗೆ. ಈ ವರ್ಷ ಜಾಸ್ತಿ ಸೇರುವಂತಹ ನಿರೀಕ್ಷೆ ಇದೆ. ಹಾಗಾಗಿ ಎಷ್ಟೇ ಜನ ಸೇರಿದರೂ ಕೂಡ ಆ ಜನ ಏನು ಭಕ್ತರು ಮತ್ತು ಗಣ್ಯಮಾನ್ಯರು ಸೇರ್ತಕ್ಕಂಥದಕ್ಕೆಲ್ಲದೂ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲ ಥರದ ಅನುಕೂಲ ಆಗುವಂತೆ.
ಎಲ್ಲರಿಗೂ ಕೂಡ 4 ದಿವಸ 4 ದಿವಸ ಇರುತ್ತೆ.
ರಾಮಕೃಷ್ಣಯ್ಯ.
ಹಾಂ, ಹೇಳಿ ಸರ್.
ಈ ಪಾಲನಹಳ್ಳಿ ಮಠದ ಭಕ್ತರು.
ಹಾಂ ಸರ್.
ವರ್ಷ ವರ್ಷವೂ ಬರ್ತಾ ಇರ್ತೀವಿ. ಈ ವರ್ಷವೂ ಸಹ ಮುಂಚಿತವಾಗಿ ಬಂದು ಸ್ವಾಮಿ ಕಾರ್ಯ ಮಾಡೋಕ್ಕೆ, ಗುರುಗಳ ಆಶೀರ್ವಾದ ಪಡೆಯೋಕ್ಕೆ ಬಂದು ಇಲ್ಲಿ ನಾವು ಸಹ ಸಹಕಾರ ಮಾಡ್ತಿದ್ದೀವಿ. ಇದು ನೋಡ್ತಾ ಇದ್ದರೆ ಅದ್ಭುತವಾಗಿ ಕಾರ್ಯಕ್ರಮ ಆಗಿ, ಒಂದು ಕಾರ್ಯಕ್ರಮ ಹೇಗಿರಬೇಕು, ಬಂದ ಭಕ್ತಾದಿಗಳಿಗೆ ಕುಂತ್ಕೊಳ್ಳೋ ಆಸನ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರಬೇಕು, ಆಮೇಲೆ ಸಾಮೂಹಿಕ ವಿವಾಹದ ಮಂಟಪ ಇರ್ಬೋದು, ಆಮೇಲೆ ಹೋಮ ಕುಂಡಗಳು, ವಿಶೇಷ ಗಣ್ಯಮಾನ್ಯರಿಗೆ ಊಟದ ವ್ಯವಸ್ಥೆ, ಪ್ರತಿಯೊಂದೂ ಶುದ್ಧವಾಗಿ ಶುಚಿತ್ವವಾಗಿ ಪ್ರತಿಯೊಂದೂ ಎಲ್ಲ ಕಾರ್ಯಗಳು ಸಿದ್ಧತೆ ನಡೆದಿದೆ. ಎಷ್ಟು ಜನ ಬಂದರೂ ಸಹ ಇಲ್ಲಿ ಕುಂತ್ಕೊಳಕ್ಕೆ ಆಸನ ವ್ಯವಸ್ಥೆ ಇದೆ. ನೀವು ನೋಡ್ತಾ ಇರ್ಬೋದು, ಹಿಂದೆ ನಾವು ಏನು ನಿಮಗೆ ನಾವು ನಿಂತಿರೋ ಹಿಂಭಾಗ ತುಂಬ ಅದ್ಭುತವಾಗಿ ಡಯಸ್ಸು ಸಹ ರೆಡಿಯಾಗಿದೆ. ಯಾವುದೇ ಏನೇ ಕಾರ್ಯಕ್ರಮ ಬಂದರೂ ಸಹ ಶುಚಿತ್ವವಾಗಿ ನಡೆಯೋಕ್ಕೆ ಒಂದು ಸಿದ್ಧತೆ ನಡೀತಾ ಇದೆ. ನಾಳೆಯಿಂದಲೇ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ.
ಅದು ಕುಂಬಣ್ಣವರ ರೂಪ ಟೆಂಟ್ ಹೌಸ್ ಇದೆಯಲ್ಲ, 50,000 ಅಲ್ಲ, 1 ಲಕ್ಷ ಜನಕ್ಕೂ ಕೂಡ ಅವರು ಕುಂತ್ಕೊಳ್ಳುವಂಥ ಆಸನವನ್ನು ಮತ್ತು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ, ಧಾರ್ಮಿಕ ಅಥವಾ ಸಾಮಾಜಿಕ ರಾಜಕೀಯದ ಕಾರ್ಯಕ್ರಮಕ್ಕೆ ರೆಡಿ ಮಾಡತಕ್ಕಂತಹ ಒಂದು ಸೌಜನ್ಯ ಮತ್ತು ಸೌಮ್ಯ ಸ್ಥಿತಿ ಇರತಕ್ಕಂಥ ರೂಪ ಟೆಂಟ್ ಹೌಸು.
ಹಾಂ ಸರ್.